Kaveri ತಾಯಿಯ ಮಡಿಲಿಗೆ ಭೇಟಿ ನೀಡುತ್ತಾ ನೋಡಿ, ಮೈಸೂರು ಜಿಲ್ಲೆಯಿಂದ ಕೊಡಗು ಜಿಲ್ಲೆಗೆ ಸ್ಥಳಾಂತರವಾಗ್ತಾ ಇದ್ದೀವಿ. ನೋಡಿ, ಕಾವೇರಿ ಮಾತೆಯ ತವರು ಕೊಡಗಿನ ಹೆಬ್ಬಾಗಿಲು. ನೋಡಿ, ಈ ಒಂದು ಕುಶಾಲನಗರ ಏನು ಈ ಒಂದು ಪಟ್ಟಣ ಪ್ರದೇಶದಿಂದ ನಾವು ಎಲ್ಲೆಲ್ಲಿ ಸುಂದರವಾದ ಪ್ರಕೃತಿಯ ತಾಣಗಳಿವೆ, ಸೊ ಈ ಒಂದು ಪ್ರವಾಸಿ ತಾಣಗಳಿಗೆ ಭೇಟಿಯನ್ನ ನೀಡ್ತೀವಿ. ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ನ ಚಂದದರಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ. ಸರಿಸುಮಾರು ಐದರಿಂದ ಹತ್ತು ನಿಮಿಷ ಈ ರೀತಿಯ ವಿಡಿಯೋ ಕಂಟೆಂಟ್ಗಳನ್ನು ವೀಕ್ಷಣೆ ಪಡೆಯಿರಿ. ಒಂದು ಸುಂದರವಾದ ಈ ರಸ್ತೆನಾ ಈ ರಸ್ತೆನಾ
ಇದು ಇದು ಪುತ್ತೂರ್ಗೆ ಹೋಗ್ಬೇಕು ತಾನೆ ಈಗ?
ಹಾಂ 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 ನಾವು ಮಾಮೂಲಿ ಇದಕ್ಕೆ ಹೋಗೋಣ, ಇದಪ್ಪ ಬಿಸ್ಲೆ ಘಾಟ್ ಮಾರ್ಗ
ಮತ್ತೆ ಈಗ ಹಿಂಗೆ ಹಿಂಗೆ ಹೋಗ್ಬೇಕು.
ಹಾಗೆ ಹೋಗೋಣ. ನೋಡೋಣ.
Right right.
So last time ನಾವು ಬಿಸ್ಲೆ ಘಾಟ್ ಏನು ಈ ಮಾರ್ಗವಾಗಿ ಧರ್ಮಸ್ಥಳ ಭೇಟಿ ನೀಡಿದ್ವಿ. ಸೊ ಈ ಬಾರಿಯೂ ಸಹ ಬಿಸ್ಲೆ ಘಾಟ್ ಮಾರ್ಗವಾಗಿ ಸುಬ್ರಹ್ಮಣ್ಯಗೆ ಭೇಟಿ ನೀಡ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮ್ ಸುಬ್ರಹ್ಮಣ್ಯ ಭೇಟಿ ನೀಡಲು ಸಾಧ್ಯವಾಗಿರಲಿಲ್ಲ. ಈ ಬಾರಿ ನಾವು ಬಿಸ್ಲೆ ಘಾಟ್ ಏನಕ್ಕೆ ಈ ಒಂದು ರಸ್ತೆಯನ್ನು ಅನುಸರಿಸ್ತೀವಿ ಅಂದರೆ, ನಮಗೆ ವೀಕ್ಷಣೆಗೆ ಒಂದು ಅದ್ಭುತವಾದ ಪ್ರಕೃತಿಯ ವೀಕ್ಷಣೆಗಳು ಸಿಗುತ್ತೆ. ಸೊ ಪಟ್ಲಾ ಬೆಟ್ಟ ಸಿಗುತ್ತೆ, ಬಿಸ್ಲೆ ವ್ಯೂ ಪಾಯಿಂಟ್ ಸಿಗುತ್ತೆ. ಲಾಸ್ಟ್ ಟೈಮು ನಾನು ತೋರ್ಪಡಿಸಿದ್ದೆ. ನಾವು ಏನು ಮಂಗಳೂರಿಗೆ ಹೋಗ್ಬೇಕಾದ್ರೆ ನಾಲ್ಕು ಮಾರ್ಗವಾಗಿ ಹೋಗ್ಬೋದು. ಒಂದು ಚಾರ್ಮಾಡಿ ಘಾಟು, ತದನಂತರ ಬಿಸ್ಲೆ ಘಾಟು, ಶಿರಡಿ ಘಾಟು, ಹಾಗೆ ಈ ಒಂದು ಮಡಿಕೇರಿ ಘಾಟು. ಸೊ ಈ ಒಂದು ನಾಲ್ಕು ಮಾರ್ಗವಾಗಿ ನಾವು ಬೆಂಗಳೂರು, ಮೈಸೂರಿನಿಂದ ಆಗಮಿಸ್ತಕ್ಕಂಥ ಪ್ರವಾಸಿಗರು ಭೇಟಿ ನೀಡ್ಬೋದು. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ಬಿಸ್ಲೆ ಘಾಟು ಬೆಟರ್ ಆ್ಯಂಡ್ ಗುಡ್ಡು, ತುಂಬ ಚೆನ್ನಾಗಿದೆ. ವೀಕ್ಷಣೆಯ ಒಂದು ಪ್ರಕೃತಿ ವೀಕ್ಷಣೆಯ ಸೊಬಗು ಕಣ್ ತುಂಬಿಕೊಳ್ಬೋದು. ಆದ್ದರಿಂದ ನಾನು ಬಿಸ್ಲೆ ಘಾಟನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ನನ್ನೆಲ್ಲ ಪ್ರವಾಸಿಗರು ದಯವಿಟ್ಟು ಒಂದು ವಿಡಿಯೋ ಆದ ನಂತರ ಮತ್ತೊಂದು ವಿಡಿಯೋ ವೀಕ್ಷಣೆ ಮಾಡೋದ್ರೊಂದಿಗೆ ನಮ್ಮ ಏನು ಈ ಒಂದು ಕೊಡಗು ಜಿಲ್ಲೆ, ಹಾಗೆ ಚಿಕ್ಕಮಗಳೂರು ಜಿಲ್ಲೆ, ಹಾಗೆ ಹಾಸನ ಜಿಲ್ಲೆ, ಹಾಗೆ ಶಿವಮೊಗ್ಗ ಜಿಲ್ಲೆ, ಇಲ್ಲಿನ ಸುತ್ತಮುತ್ತಲಿನ ಪ್ರವಾಸಿ ತಾಣಗಳ ವಿಡಿಯೋ ವೀಕ್ಷಣೆಗಳನ್ನು ಕಣ್ತುಂಬ್ಕೊಳ್ರಪ್ಪ. ಲಾಸ್ಟ್ ಟೈಮ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು, ಅದೇ ತರಹ ಈ ಬಾರಿಯೂ ಸಹ ಸಿಗುತ್ತೆ ಅಂತ ಅಂದುಕೊಂಡಿದ್ದೀನಿ. ಎಲ್ಲ ಪ್ರವಾಸಿಗರು ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ನೋಡಿ, ಇದುವೇ ಕೂಡ್ಗೆ. ಕುಶಾಲನಗರದಿಂದ ಮುಂದೆ ಬಂದು ಒಂದು ಕೂಡ್ಗೆ ರಸ್ತೆಯನ್ನು ಅನುಸರಿಸಿ ಹೋಗ್ತಾ ಇದ್ದೀವಿ.
ಸೊ ನಾವೀಗ ಕುಶಾಲನಗರದಿಂದ ಸೋಮವಾರಪೇಟೆ ಮಾರ್ಗವಾಗಿ ಪಟ್ಲ ಪಟ್ಲ ಬೆಟ್ಟದ ಮಾರ್ಗವಾಗಿ ಏನೋ ಬಿಸ್ಲೆ ವ್ಯೂ ಪಾಯಿಂಟನ್ನು ವೀಕ್ಷಣೆಯನ್ನು ಪಡೆದು ತದನಂತರ ಸುಬ್ರಹ್ಮಣ್ಯಗೆ ಭೇಟಿ ನೀಡ್ತೀವಿ. ಸೊ ಈಗ ಕುಶಾಲನಗರ ಬಿಟ್ಟು ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದೀವಿ. ಎಚ್ಚರಿಕೆ, ಆನೆ ದಾಟುವ ಸ್ಥಳ. ಸೊ ಆನೆಗಳಿದೆ ಇಲ್ಲಿ,
ಇಲ್ಲೆಲ್ಲ ಫುಲ್ ಆನೆ.
ಆನೆ ಕಾಡು.
ಅಲ್ಲಿ ಆನೆ ಅಲ್ಲಿ ಬೆಳ್ ದಿನ ನೋಡ್ಬೋದು.
ಎಲ್ಲಿ?
ಮಡಿಕೇರಿ ರೋಡ್ ಆನೆಕಾಡು.
ಅಲ್ಲ, ಅದು ಅಲ್ಲೂ ಆನೆಗಳ,
ಹಾ ಹಾ ಅದೇ ಆನೆಕಾಡು ಅನ್ನೋದು ಅಲ್ಲೇನೆ.
ಅದೇ ಆನೆ ಕಾಡ
ಅಲ್ಲಿ ಏನಿ ಬೆಳಿಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆಲ್ಲ ಹೋದ್ರೆ ನಿಂತಿರ್ತಾರೆ ರೋಡಲ್ಲಿ.
ರೋಡಲ್ಲೇ ನಿಂತಿರುತ್ತೆ. ಓಹೋ ಹೋ. ಸೊ ಲಾಸ್ಟ್ ಟೈಮ್ ಇಲ್ಲೆಲ್ಲ ವಿಡಿಯೋ ಪ್ರಸಾರ ಮಾಡಿದೆ ಬಂಧುಗಳೇ. ಸೊ ಇಲ್ಲೊಂದು ದೇವಸ್ಥಾನ ಇದೆ, ತಾವು ವೀಕ್ಷಣೆ ಮಾಡ್ಬೋದು. ಉದ್ಭವ ಮೂರ್ತಿ ಎಮ್ಮೆ ಬಸಪ್ಪ.
ಎಮ್ಮೆ ಬಸಪ್ಪ.
ಓ ನೋಡ್ರಿ ಹೆಂಗೈತೆ. ಹಾ, what a beautiful. ಹಾ ನೋಡಿ, ಒಂದು ಬಸವ ಬಂದು ಕೂತಿರೋ ಹಾಗಿದೆ. ಹಾ ಅಲ್ವಾ? ನೋಡಲಿ ನೋಡಿ ಏನ್ ಚೆನ್ನಾಗಿದೆ. ಇದೇನ್ ತೋಟನಪ್ಪ ಇದು?
Coffee coffee
Coffee. Okay, coffee ಬೆಳೆ.
ಈ ಕಡೆ ಎಲ್ಲ ಫುಲ್ ಕಾಫಿ.
ಹಾ ಹಾ. ಸೊ
ಚಿಕ್ಕಮಂಗ್ಳೂರ್ ಹೋದ್ರೆ ಟೀ ಸಿಗ್ತದೆ.
ಓ, ಚಿಕ್ಕಮಗಳೂರು ಟೀನಾ? ಹಾ ಹಾ ಹಾ. ಮತ್ತೆ ಚಿಕ್ಕಮಗಳೂರ್ನ ಕಾಫಿ ನಾಡು ಅಂತ ಕರೀತಾರೆ,
ಹಾ, ಮಂಗಳೂರು.
ಮಂಗಳೂರ್ನ? ಹಾ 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 ಹಾ. ನೋಡಿ ಸ್ಟಾರ್ಟ್ ಆಯ್ತು, ಬ್ಯೂಟಿಫುಲ್ ವ್ಯೂ. ನಾನು ಈ ಈ ಒಂದು ಕಾರಣಕ್ಕೋಸ್ಕರನೇ ಆ, ನಾವು ಏನು ಈ ಭಾಗ ಬರೋದು, ಚಿಕ್ಕಮಗಳೂರು, ಮಂಗಳೂರು, ತದನಂತರ ಈ ಒಂದು ಮಡಿಕೇರಿ, ಕೊಡಗು ಬಹಳ ಚೆನ್ನಾಗಿದೆ ನೋಡಿ. ಇದೇ ಈ ತರದ ಒಂದು ವ್ಯೂಗೋಸ್ಕರನೇ ನಾವು ಈ ಭಾಗ ಬರ್ತೀವಿ. ಸೊ ಪಟ್ಲ ಪಟ್ಲ ವ್ಯೂ ನೋಡಿ ಇವರಂತೆ, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಪಟ್ಲ ಬೆಟ್ಟ ನನ್ನ ಅಚ್ಚುಮೆಚ್ಚಿನ ಬೆಟ್ಟ. ಯಾಕೆಂದ್ರೆ ನಾವು ಬೇಸಿಗೆ ಸಮಯದಲ್ಲಿ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು. ಈಗ ಚಳಿಗಾಲದಲ್ಲಿ ಹೋಗ್ತಾ ಇದೀವಿ, ಜನವರಿ ತಿಂಗಳು. ಸೊ ತುಂಬಾ ಚೆನ್ನಾಗಿ ವ್ಯೂ ಸಿಗ್ತೈತೆ, ತಾವು ವೀಕ್ಷಣೆ ಮಾಡಿ.
ಯಾವುದೋ ಊರು ಬಂತು, ಯಾವ ಊರು ಅಂತ ಗೊತ್ತಿಲ್ಲ, ನೋಡೋಣ. ಓ ಸಾರಿ, ಊರಲ್ಲ ಇದು ಮನೆ. ಓ, ನಾಲ್ಕೈದು ಮನೆ ಇದೆ. ಊರು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಓಕೆ, ಇರಲಿ. ಎಲ್ಲ ಬ್ಯೂಟಿಫುಲ್ ವ್ಯೂ. ಬಿಸಿಲು ಒಳ್ಳೆ ಆಪೋಸಿಟ್ ಚೆನ್ನಾಗಿ ಬೀಳ್ತೈತೆ, ನನಗೆ ಒಳ್ಳೆ ಸೀನ್ ಸಿಗ್ತೈತೆ. ನಮ್ಮ ಚಾನಲ್ನಲ್ಲಿ ನೀವು ರೋಡು ಕಾಡು ಎರಡು ಮಾತ್ರ ಬಹಳ ಅಚ್ಚುಕಟ್ಟಾಗಿ ನೋಡ್ಬೋದು. ಓ, ಇದು ಇದಲ್ವೇನಪ್ಪ ಅದು ಏನೋ ಗಾಲ್ಫ ನೋಡಿ, ಗಾಲ್ಫು ಕ್ರೀಡೆ ಏನಿದೆ ಆ ಒಂದು ಮೈದಾನ.
ಗಾಲ್ಫ್ ಮೈದಾನ.
ಸೊ ಲಾಸ್ಟ್ ಟೈಮ್ ಇದೊಂದು ವಿಡಿಯೋ ತೋರ್ಪಡಿಸಿದ್ದೆ, ಬಹಳ ಅದ್ದೂರಿಯಾಗಿ ಬಂದಿತ್ತು ವಿಡಿಯೋ. ನೋಡಿ ಗಾಲ್ಫ್ ಮೈದಾನ. ಶ್ಯೆ, ಕಣ್ಣಿಗೆ ಏನೋ ಬಿದ್ದು ಬಿಡ್ತಲ್ಲ ಗುರು. ಓ, ಇಲ್ಲೇ ಇದೆ ಮೇಲೆ ಮೇಲೆ. ಓ, ನಿಮಿಷ, ಕಣ್ಣಿಗೆ ಏನೋ ಬಿದ್ದು ನೋಡಿ, ಒಂದು ಚಿಕ್ಕದು ಕಣ್ಣಿಗೆ ಯಾವುದೋ ಒಂದು ಚಿಟ್ಟೆ ಬಿದ್ದದ್ದಕ್ಕೆ ತುಂಬಾ ಹಿಂಸೆ ಆಗ್ಬಿಡ್ತು. ಇದೆಲ್ಲ ಯಾಕೆ ಕಟ್ಟಿದ್ದಾರೆ ಇದು?
ಬೇಲಿ ಹಾಕ್ತೀರಾ ನೆಕ್ಸ್ಟು?
ಓಹೋ, ನೋಡಿ, ಇದು ಗಾಲ್ಫ್ ಮೈದಾನ ಅಂತ.
ಪ್ರೈವೇಟ್ ಅಲ್ವಾ ಇದು?
ಏನೋ ಈ ಒಂದು ಗಾಲ್ಫ್ ಕ್ರೀಡೆ ಏನಿದೆ, ಸೊ ಆ ಒಂದು ಮೈದಾನ. ಕುಸ್ಬೂರ್ ಗ್ರಾಮ, ಇದುವೇ ಕುಸುಬೂರು ಗ್ರಾಮ. ಸೋಮವಾರಪೇಟೆಗೆ ಹೋಗ್ತಾ ಇದೀವಿ, ದಯವಿಟ್ಟು ನಿರೀ.